Hi friends, welcome back to Koutilya cooking channel. ಇವತ್ತು ನಾನು ತೋರಿಸ್ಕೊಡ್ತಿರೋ ರೆಸಿಪಿ ಶೇಂಗಾ ಪುಡಿ. ಇದು ಉತ್ತರ ಕರ್ನಾಟಕದ ಸ್ಪೆಷಲ್. ಇದನ್ನು ರೊಟ್ಟಿ, ಚಪಾತಿ, ರೈಸ್ ಯಾವುದ್ರಲ್ಲಾದರೂ ಹಾಕ್ಕೊಂಡು ತಿನ್ಬೋದು. ಸಾಂಬಾರಿಲ್ಲ ಅಂದರೂ ಇದು ಇದ್ದರೆ ನಡೆಯುತ್ತೆ. ಮೊದಲು ಗ್ಯಾಸ್ ಆನ್ ಮಾಡಿ ಹಂಚಿಟ್ಟು ಒಂದು ಬೌಲಷ್ಟು ಶೇಂಗಾನ ಹಂಚು ಬಿಸಿ ಆದಮೇಲೆ ಹಾಕಬೇಕು. ಹಂಚು ಕಾದ್ಮೇಲೆ ನೋಡಿ, ಕೈಯಿಂದ ನೋಡಿ ಶೇಂಗಾ ಹಾಕಿ ಫ್ರೈ ಮಾಡ್ತಿರಬೇಕು. ಒಂದು 4ರಿಂದ 5 ನಿಮಿಷ ಮೀಡಿಯಮ್ ಫ್ಲೇಮ್ನಲ್ಲಿ ಫ್ರೈ ಮಾಡ್ತಾನೆ ಇರ್ಬೇಕು. ಕಲರ್ ಚೇಂಜ್ ಆಗೋವರೆಗೂ ಫ್ರೈ ಮಾಡಬೇಕು. ಇನ್ನು ಯಾರು ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋ ನೋಡ್ತಿದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ಚೆನ್ನಾಗಿ ಫ್ರೈ ಮಾಡ್ತಾ ಇರಬೇಕು ಕಲರ್ ಚೇಂಜ್ ಆಗೋವರೆಗೂ. ಸಾಂಬಾರು ಮಾಡದೇ ಇದ್ದಾಗ ಅನ್ನ, ತುಪ್ಪ, ರೊಟ್ಟಿ, ಮೊಸರು, ರೊಟ್ಟಿಗೆ ಮೊಸರು, ಶೇಂಗಾ ಪುಡಿ ಹಾಕ್ಕೊಂಡು ಇದು ಒಂದು ಇದ್ಬಿಟ್ರೆ ಮನೆಯಲ್ಲಿ ಸಾಕು. ಕಲರ್ ಚೇಂಜ್ ಆಗ್ತಾ ಬರ್ತಿದೆ ನೋಡಿ. ಹಿಂಗೆ ಕಲರ್ ಚೇಂಜ್ ಆಗೋವರೆಗೂ ಮೀಡಿಯಮ್ ಫ್ಲೇಮ್ನಲ್ಲಿ ಫ್ರೈ ಮಾಡ್ತಾ ಇರಬೇಕು. ದೊಡ್ಡ ಉರಿ ಇಟ್ಕೊಂಡ್ರೆ ಬೇಗ ಒತ್ತೋಂಥ ಚಾನ್ಸ್ ಇರುತ್ತೆ. ಅದಕ್ಕೆ ಮೀಡಿಯಮ್ ಫ್ಲೇಮ್ನಲ್ಲಿ ಬಿಡದೇನೆ ಫ್ರೈ ಮಾಡ್ತಾ ಇರಬೇಕು. ಕಲರ್ ಚೇಂಜ್ ಆಗಿದೆ. ಗ್ಯಾಸ್ ಆಫ್ ಮಾಡಿ ಒಂದು ಮರದಲ್ಲಿ ಹಾಕ್ಕೋಬೇಕು. ಫುಲ್ ತಣ್ಣಗಾದಮೇಲೆ ಕೈಲಿಂದಾಗಲಿ ಇಲ್ಲ ಒಂದು ಬೌಲ್ ತಗೊಂಡು ಅದರಿಂದ ಹಿಂಗೆಲ್ಲ ಅಂದ್ಕೊಂಡು ಸಿಪ್ಪೆನೆಲ್ಲ ಬಿಡಿಸ್ಕೋಬೇಕು. ಕೂಲ್ ಆದಮೇಲೆ ಸಿಪ್ಪೆ ಎಲ್ಲ ಬಿಡಿಸ್ಕೊಂಡು ಕ್ಲೀನ್ ಮಾಡ್ಕೊಂಡು ಒಂದು ಬೌಲ್ಗೆ ಹಾಕ್ಕೋಬೇಕು. ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಅಂದರೆ ನಾನು ಇವಾಗ ಒಂದು ಅರ್ಧ kg ಅಷ್ಟು ತಗೊಂಡೀನಿ. ಅದಕ್ಕೆ ಒಂದು 2 ಟೀ ಸ್ಪೂನಷ್ಟು ಉಪ್ಪು, ಕಲ್ಲುಪ್ಪು, ಒಂದು 2 ಚಿಕ್ಕದಾದ ಬೆಳ್ಳುಳ್ಳಿ, ಸುಲಿದಿಟ್ಕೊಂಡಿರೋದು ಬೆಳ್ಳುಳ್ಳಿ, ಒಂದು ಸ್ವಲ್ಪ ಕರಿಬೇವಿನ ಸೊಪ್ಪು, ಒಂದೆರಡು 3 ಸ್ಪೂನಷ್ಟು ಚಿಕ್ಕ ಸ್ಪೂನಷ್ಟು ಜೀರಿಗೆ, 2ರಿಂದ 3 ಸ್ಪೂನಷ್ಟು ಅಚ್ಚ ಖಾರದ ಪುಡಿ. ಖಾರ ನಿಮ್ದು ಹೆಂಗಿರುತ್ತೆ ಹಂಗೆ ನೋಡಿ, ಖಾರ ಇದ್ದರೆ ಒಂದು ಅರ್ಧ ಸ್ಪೂನ್ 1 ಸ್ಪೂನ್ ಹಾಕ್ಕೊಳ್ಳಿ. 2ರಿಂದ 3 ಸ್ಪೂನ್ ಹಾಕ್ಕೊಂಡಿದ್ದೀನಿ ಖಾರ ಪುಡಿ. ಶೇಂಗಾ ಕ್ಲೀನ್ ಮಾಡ್ಕೊಂಡು ಒಂದು ಬೌಲಿಗೆ ಹಾಕ್ಕೊಂಡು ಅರಳುಪ್ಪು, ಒಂದು 2-3 ಚಿಕ್ಕ ಚಿಕ್ಕ ಬೆಳ್ಳುಳ್ಳಿ, ಒಂದು ಸ್ವಲ್ಪ ಕರಿಬೇವಿನ ಸೊಪ್ಪು, ಜೀರಿಗೆ, ಅರಳುಪ್ಪು, ಖಾರ ಪುಡಿ ಹಾಕ್ಕೊಂಡು ಮಿಕ್ಸ್ ಮಾಡಿ ಮಿಕ್ಸಿ ಜಾರ್ಗೆ ಹಾಕ್ಕೋಬೇಕು. ಹಾಕ್ಕೊಂಡು ಫುಲ್ ನೈಸಾಗಿ ರುಬ್ಕೋಬಾರ್ದು, ಸ್ವಲ್ಪ ಆಫ್ ಆನ್ ಆಫ್ ಆನ್ ಮಾಡಿ ರುಬ್ಕೋಬೇಕು. ಒಂದು ಎರಡು ಮೂರು ಸತಿ ಆಫ್ ಆನ್ ಮಾಡಿದರೆ, ಕೈ ಆಡಿಸಿ ರುಬ್ಕೊಂಡ್ರೆ ಶೇಂಗಾ ಪುಡಿ ರೆಡಿಯಾಗುತ್ತೆ. ಇದನ್ನು ಅನ್ನ, ಚಪಾತಿ, ರೊಟ್ಟಿ ಯಾವುದಕ್ಕಾದರೂ ಹಾಕ್ಕೊಂಡು ತಿನ್ನಬೇಕು. ಒಂದು ಬಾಕ್ಸಲ್ಲಿ ಹಾಕಿಟ್ಕೊಂಡ್ರೆ ಒಂದು ತಿಂಗಳ ತನಕ ತಿನ್ಬೋದು. Thank you everyone, please subscribe ಮಾಡಿ.